Hello aspirants, welcome back to India for I A S. ಕನ್ನಡದಲ್ಲಿ currentaffairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕಿಂತ ಹೊರಟಿರೋ ಟಾಪಿಕ್ ಬಂದು two G ethanol. So what is a two G ethanol? ಹಾಗಾದ್ರೆ ಏನು ಲೈಕ್ ಟೂ ಜಿ ಎಥೆನಾಲ್ ಅಂದರೆ ಏನು, ಲೈಕ್ ಇದರಿಂದ ಆಗುವಂತಹ ಪ್ರಯೋಜನಗಳೇನು, ಒಬ್ಬ ಒಬ್ಬ ಸ್ಪರ್ಧಾರ್ಥಿ, ಒಬ್ಬ ಆಸ್ಪಿರೆಂಟ್ಸ್ ಈ ಟೂ ಜಿ ಎಥೆನಾಲ್ ಬಗ್ಗೆ ಯಾವೆಲ್ಲ ಮಾಹಿತಿಗಳನ್ನ ತಿಳ್ಕೋಬೇಕು, ಹಾಗಿದ್ರೆ ಈ ಆ ಎಲ್ಲ ಮಾಹಿತಿಗಳನ್ನ ವಿಡಿಯೋದಲ್ಲಿ ನಿಮಗೋಸ್ಕರ ಹೊತ್ತು ತರಲಾಗಿದೆ. ಸೊ ಈ ವಿಡಿಯೋದಲ್ಲಿ ನೋಡಿ ಕಾಂಟೆಕ್ಸ್ಟನ್ನು ನೋಡೋದಾದ್ರೆ, ಸಿ ಈ ಟೂ ಜಿ ಎಥೆನಾಲ್ ಅವರು ಏನಕ್ಕೆ ಇತ್ತ ನ್ಯೂಸಲ್ಲಿ ಇತ್ತು ಅಂತ ನೋಡೋದಾದ್ರೆ, to boost ethanol production centre moods directed enzyme manufacturing ಅಂತ ಇತ್ತೀಚೆಗೆ ಕೇಂದ್ರ ಸರ್ಕಾರವು ಈ ಟೂ ಜಿ ಎಥೆನಾಲ್ ಉತ್ಪಾದನೆಯನ್ನು ಹೆಚ್ಚಳಗೊಳಿಸ್ಕೊಳ್ಳೋದಕ್ಕೋಸ್ಕರ ಈ ಎನ್ಝೋಮ್ ಮ್ಯಾನುಫ್ಯಾಕ್ಚರಿಂಗ್ ಸೆಂಟರ್ಸ್ಗಳನ್ನ ಯೂಶಲಿ ಬಿಲ್ಡ್ ಮಾಡ್ತಾ ಇದೆ. ಅದು ಎಲ್ಲಿ ಅಂದರೆ ಯೂಶಲಿ ಹರಿಯಾಣದ ಮಾನೇಸಾರ್ ಅನ್ನುವಂತಹ ಪ್ರದೇಶಗಳಲ್ಲಿ ಈ ಉತ್ಪಾದನಾ ಘಟಕಗಳನ್ನು ಹೆಚ್ಚು ಲೈಕ್ ಉತ್ಪಾದನಾ ಘಟಕಗಳನ್ನ ಉತ್ಪಾದಿಸಲಾಗ್ತಾ ಇದೆ. ಸೊ ಆ ಮೂಲಕ ಇತ್ತೀಚೆಗೆ ಈ ಟೂ ಜಿ ಎಥೆನಾಲ್ ಬಗ್ಗೆ ಆಗಿದೆ. ಈ ಟೂ ಜಿ ಎಥೆನಾಲ್ ಅಂದ್ರೆ ಏನು? ಸೊ ಟೂ ಜಿ ಎಥೆನಾಲ್ ಅಂದ್ರೆ ಇದನ್ನ ಎರಡನೇ ತಲೆಮಾರಿನ ಸೆಕೆಂಡ್ ಜನರೇಷನ್ ಅಂತ ಕರಿತೀವಿ. ಅಂದ್ರೆ ಎರಡನೇ ಜನರೇಷನ್, ಎರಡನೇ ತಲೆಮಾರಿನ ಎಥೆನಾಲ್ ಅಂತ ಕರಿತೀವಿ. ಅಂದ್ರೆ ಯೂಶ್ವಲಿ ಕೃಷಿ ತ್ಯಾಜ್ಯ ಅಂತ ಏನು ಕರಿತೀವಿ, ಹುಲ್ಲಾಗಿರ್ಬೋದು, ಹೊಟ್ಟಾಗಿರ್ಬೋದು, ಅರಣ್ಯದಿಂದ ಸಿಗುವಂತಹ ಅವಶೇಷಗಳು ಅಥವಾ ಅರಣ್ಯದಿಂದ ತರಗೆಲೆಗಳಾಗಿರ್ಬೋದು, ಈ ರೀತಿಯ ಕೆಲವು ಇದರ ಲಿಗ್ನೋಸೆಲ್ಯುಲೋಸಿಕ್ ವಸ್ತುಗಳಂತಹ ಆಹಾರೇತರ ಜೀವರಾಶಿಗಳಿಂದ ಉತ್ಪಾದಿಯಾಗುವಂತಹ ಒಂದು ಜೈವಿಕ ಇಂಧನವನ್ನ ಟೂ ಜಿ ಎಥೆನಾಲ್ ಅಂತ ಕರಿತೀವಿ. ಸೊ ಹಾಗಿದ್ರೆ ಇದಕ್ಕಿಂತ ಫಸ್ಟ್ ಇದ್ದಂತಹ ಫಸ್ಟ್ ಜಿ ಅಂದ್ರೆ ಒಂದನೇ ತಲೆಮಾರಿನ ಎಥೆನಾಲ್ ಅಂದ್ರೆ ಏನು? ಯೂಶಲಿ ಒಂದನೇ ತಲೆಮಾರಿನ ಎಥ ಎಥೆನಾಲ್ ಅನ್ನು ಯೂಶಲಿ ಕೃಷಿ ಒಂದು ಬೆಳೆಗಳಿಂದ, ಯೂಶಲಿ that corn ಆಗಿರ್ಬೋದು ಅಥವಾ ಗೋಧಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಈ ರೀತಿಯ ಕೆಲವು ಪದಾರ್ಥಗಳನ್ನ ಬಳಸ್ಕೊಂಡು ಯೂಶಲಿ ಟೂ ಜಿ ಎಥೆನಾಲನ್ನು ಅದು ಲೈಕ್ ಎಥೆನಾಲನ್ನು ಪ್ರೊಡಕ್ಷನ್ ಮಾಡ್ತಾ ಇದ್ರು. ಬಟ್ ಇದರಿಂದ ಆಹಾರ ಆಹಾರ ಭದ್ರತೆ ಅಥವಾ ಫುಡ್ ಸೆಕ್ಯೂರಿಟಿ ಅಂತ ಏನು ಕರೀತೀವಿ, ಇದಕ್ಕೆ ಲೈಕ್ ಪೆಟ್ಟು ಬೀಳುತ್ತೆ, ಇದರಿಂದ ಅಲ್ಲಿ ತುಂಬಾನೇ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ಮೇಲೆ, ಸೊ ಹಾಗಿದ್ರೆ ನೆಕ್ಸ್ಟ್ ಜನರೇಷನ್ ಏನು ಮಾಡ್ಬೋದು ಅಂತ ಯೂಸ್ ಮಾಡಿ ಈ ಲೈಕ್ ಕೃಷಿ ಪದಾರ್ಥಗಳನ್ನ ಬಳಸೋದ್ ಬದಲು ಕೃಷಿ ತ್ಯಾಜ್ಯ ವಸ್ತುಗಳೇನಿರತ್ತೆ, ಸೊ ಅದನ್ನು ಬಳಸುವಂಥದ್ದು. ಅಂದರೆ ಯೂಶ್ವಲಿ ಹುಡ್ ಆಗಿರ್ಬೋದು, ಸ್ಟ್ರಾ ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು, ಅಲ್ಲ ಗ್ರಾಸ್ ಆಗಿರ್ಬೋದು ಅಥವಾ ವೇಸ್ಟ್ ಆಗಿರ್ಬೋದು, ಈ ರೀತಿಯಾದಂತಹ ಕೆಲವು ಪ ಕೃಷಿ ತ್ಯಾಜ್ಯವನ್ನು ಬಳಸ್ಕೊಂಡು ನಾವು ಉತ್ಪಾದನೆ ಮಾಡುವಂತಹ ಎಥೆನಾಲನ್ನು ಟೂ ಜಿ ಎಥೆನಾಲ್ ಅಂತ ಕರಿತೇವೆ. ಸೊ ಹಾಗಿದ್ರೆ ಥರ್ಡ್ ಜನರೇಷನ್ ಎಥೆನಾಲು ಬಂದಿದೆ ಆಲ್ರೆಡಿ, ಅಂದ್ರೆ ಫೋರ್ತ್ ಜನರೇಷನ್ ಎಥೆನಾಲು ಕೂಡ ಬಂದಿದೆ. ಈ ಫೋರ್ತ್ ಜನರೇಷನ್ ಎಥೆನಾಲನ್ನು ನಿಮ್ಮ ಇದ್ರಲ್ಲಿ ನೋಡೋದಾದ್ರೆ macro algae and micro algae ಎರಡನ್ನೂ ಯೂಸ್ ಮಾಡಿಕೊಂಡು ಈ ಆಲ್ಗಲ್ ಬಯೋಮಾಸನ್ನು ಯೂಸ್ ಮಾಡಿಕೊಂಡು ಪ್ರೊಡಕ್ಷನ್ ಮಾಡುವಂತಹ ಎಥೆನಾಲನ್ನು ನಾವು ತ್ರೀ ಜಿ ಅಥವಾ ಥರ್ಡ್ ಜನರೇಷನ್ ಎಥೆನಾಲ್ ಅಂತ ಕರಿತೀವಿ. ಇನ್ನೊಂದು four three like fourth generation ಅಥವಾ ಫೋರ್ ಜಿ ಎಥೆನಾಲ್ ಅಂತಲೂ ಕೂಡ ಕರಿತೀವಿ. ಅದು ಕೂಡ ನಮಗೆ ಸೋಲಾರ್ ಟು ಫ್ಯೂಯಲ್ ಆಗಿರ್ಬೋದು ಅಥವಾ ಇಂಜಿನಿಯರ್ಡ್ ಆಲ್ಗೆ ಆಗಿರ್ಬೋದು ಅಥವಾ ಗ್ಯಾಸಿಫಿಕೇಶನ್ ಆಗಿರ್ಬೋದು, ಈ ರೀತಿಯಾದಂತಹ ಕೆಲವು ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಉತ್ಪಾದನೆ ಮಾಡುವಂತಹ ಎಥೆನಾಲನ್ನು ನಾವು ಫೋರ್ ಜಿ ಎಥೆನಾಲ್ ಅಂತಲೂ ಕೂಡ ಕರಿತಾ ಬರ್ತೀವಿ. ಸೊ ನಿಮಗೆ ಜ್ಞಾಪನ ಇಟ್ಕೋಬೇಕಾಗಿರೋದು ಸೆಕೆಂಡ್ ಜಿ ಅಥವಾ ಎರಡನೇ ತಲೆಮಾರಿನ ಎಥೆನಾಲ್ ಅಂದರೆ ಅದನ್ನು ಪ್ರೊಡಕ್ಷನ್ ಮಾಡುವಂಥದ್ದು ಕೃಷಿ ತ್ಯಾಜ್ಯ ಆಗಿರ್ಬೋದು, ಮರ ಮುಟ್ಟುಗಳಾಗಿರ್ಬೋದು ಅಥವಾ ಕೃಷಿ ವೇಸ್ಟ್ ಆಗಿರ್ಬೋದು, ಈ ರೀತಿಯಾದಂತಹ ಪದಾರ್ಥಗಳನ್ನು, ಅಂದರೆ ಯಾವ ಪದಾರ್ಥಗಳಲ್ಲಿ ಲಿಗ್ನೋಸೆಲ್ಯುಲೋಸಿಕ್ ಅನ್ನುವಂತಹ ಅಂಶ ಹೆಚ್ಚು ಪ್ರಮಾಣದಲ್ಲಿರುತ್ತೋ ಆ ಪ್ರಮಾಣ ಆ ವಸ್ತುಗಳನ್ನು ಬಳಸ್ಕೊಂಡು ಉತ್ಪಾದಿಸುವ ಮಾಡುವಂತಹ ಎಥೆನಾಲನ್ನು ನಾವು ಎರಡನೇ ತಲೆಮಾರಿನ ಅಥವಾ ಸೆಕೆಂಡ್ ಜನರೇಷನ್ ಎಥೆನಾಲ್ ಅಂತ ಬರ್ತೀವಿ. ಸೊ ಈ ಭಾರತದಲ್ಲಿ ಈ ಟೂ ಜಿ ಎಥೆನಾಲ್ನ ಪ್ರಾಮುಖ್ಯತೆ ಏನು ಅಂತ ನೋಡೋದಾದ್ರೆ ಯೂಶಲಿ ನಮಗೆ ಶಕ್ತಿ ಭದ್ರತೆ ಅಥವಾ ಲೈಕ್ ಎನರ್ಜಿ ಸೆಕ್ಯೂರಿಟಿ ಅಂತ ಕರಿತೀವಿ. ಅಂದರೆ ಪರ್ಯಾಯವಾದಂತಹ ನವೀಕರಿಸಬಹುದಾದ ಇಂಧನಗಳ ಮೂಲವನ್ನು ಒದಗಿಸುವ ಮೂಲಕ ಪಳೆಯುಳಿಕೆ ಇಂಧನಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡೋದು. ನಿಮಗೆಲ್ಲ ಗೊತ್ತಿರುತ್ತೆ, ಯೂಶಲಿ ಒಂದು ಟ್ರೆಡಿಷನಲ್ ನಮಗೆ ಒಂದು ಇಂಧನ ಲೈಕ್ ಎನರ್ಜಿ ಅಂತ ಒಂದು ಕರಿತೀವಿ, ಇನ್ನೊಂದು ಮಾಡರ್ನ್ ಎನರ್ಜೀಸ್ ಅಂತ ಕರಿತೀವಿ, ಅಥವಾ ಲೈಕ್ ರಿನ್ಯೂವಬಲ್ ಎನರ್ಜಿ ಅಂತ ಕೂಡ ಕರಿತೀವಿ. ಈ ರಿನ್ಯೂವಬಲ್ ಎನರ್ಜಿನಲ್ಲಿ ಇದು ಕೂಡ ಒಂದು ಎಥೆನಾಲ್ ಅನ್ನುವಂಥದ್ದು ಯೂಶಲಿ ನಾವು ಲೈಕ್ ಮರುಕಳಿಸುವ ಅಥವಾ ನವೀಕರಿಸಬಹುದಾದ ಇಂಧನ ಅಂತ ಕರಿತೀವಿ. ಸೊ ನವೀಕರಿಸಬಹುದಾಗದ ಇಂಧನಗಳು ಯಾವ್ಯಾವು ಅಂದರೆ ಪೆಟ್ರೋಲಿಯಂ ಉತ್ಪನ್ನಗಳಾಗಿರ್ಬೋದು. ಅಂದರೆ ಪೆಟ್ರೋಲಿಯಂನಿಂದ ಉತ್ಪಾದನೆ ಮಾಡುವಂತಹ ಪೆಟ್ರೋಲು, ಡೀಸೆಲ್ಲು, ಗ್ಯಾಸು, ಕೋಲು ಇವನ್ನೆಲ್ಲವನ್ನು ಕೂಡ ಯೂಶಲಿ ನಾವು ನವೀಕರಿಸಲಾಗದ ಇಂಧನ ಅಂತ ಕರಿತೀವಿ. ನವೀಕರಿಸಬಹುದಾದಲ್ಲಿ ಯಾವ್ಯಾವ ಇದೆ? ಸೋಲಾರ್ ಆಗಿರ್ಬೋದು, ವಿಂಡ್ ಆಗಿರ್ಬೋದು, ಈ ಎಥೆನಾಲ್ ಆಗಿರ್ಬೋದು, ಈ ರೀತಿಯಂಥ ಕೆಲವು ಪದಾರ್ಥಗಳನ್ನ ಲೈಕ್ ನೇಚರಲ್ಲಿ ತಿರ್ಗಿ ಅದು ಮರುಕಳಿಸುವ ಒಂದು ಆ ಚಾನ್ಸಸ್ ಯಾವ್ಯಾವೆಲ್ಲ ಇದೆಯೋ ಅದನ್ನು ನಾವು ನವೀಕರಿಸಬಹುದಾದ ಇಂಧನ ಅಂತ ಕರಿತಾ ಬರ್ತೀವಿ. ಸೊ ಅದರಿಂದಾಗಿ ನಮಗೆ ಲೈಕ್ ಈ ಲೈಕ್ ಇಲ್ಲಿ ಏನು ನಮ್ಮ ಶಕ್ತಿ ಭದ್ರತೆ ಅಥವಾ ನಾವು ಏನು ಎನರ್ಜಿ ಸೆಕ್ಯೂರಿಟಿ ಅಂತ ಕರಿತೀವಿ. ಅಂದರೆ ನಮಗೆ ಭಾರತ ಎಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ನೂರ ನಲವತ್ತು ಕೋಟಿಗೂ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರೋ ರಾಷ್ಟ್ರಕ್ಕೆ ಅಷ್ಟೇ ಪ್ರಮಾಣದಲ್ಲಿ ವಿದ್ಯುತ್ ಬೇಕಾಗತ್ತೆ. ಅಂದರೆ ಅದ್ರ ಜೊತೆಗೆ ನವೀ ಲೈಕ್ ಲೈಕ್ ಅಂಡರ್ ಡೆವಲಪಿಂಗ್ ಅಥವಾ ಡೆವಲಪಿಂಗ್ ಕಂಟ್ರಿ ಆಗಿರೋದ್ರಿಂದ ನಮ್ಮ ದೇಶಕ್ಕೆ ಆ ಎಕನಾಮಿಕ್ ಆಕ್ಟಿವಿಟೀಸ್ ಕೂಡ ಅಷ್ಟೇ ಹೈ ಲೆವೆಲಲ್ಲಿ ಇರುತ್ತೆ. ಎಕನಾ ಎಕನಾಮಿಕ್ ಆಕ್ಟಿವಿಟೀಸ್ಗೆ ಡೆಫಿನೆಟ್ಲಿ ನಮಗೆ ಎನ ಲೈಕ್ ಎನರ್ಜಿ ಬೇಕಾಗಿರುತ್ತೆ. ಅದು ಎನರ್ಜಿ ಅಂದರೆ ಯೂಶಲಿ ನಮಗೆ ಫ್ಯೂಲ್ ಬೇಕು. ಫ್ಯೂಲ್ ಜೊತೆಗೆ ಯೂಶಲಿ ನಮಗೆ ಈ ರೀತಿ ಅಂದರೆ ಲೈಕ್ ಪ್ರೊಡಕ್ಷನನ್ನು ಮಾಡೋದಕ್ಕೆ ಬೇಕಾಗಿರುವಂಥದ್ದು ಮೊದಲೇ ಎನರ್ಜಿ ಆಗಿರ್ಬೋದು ಅಥವಾ ವಿದ್ಯುತ್ ಆಗಿರ್ಬೋದು. ಸೊ ಆ ದೃಷ್ಟಿಯಿಂದಾಗಿ ನಮಗೆ ಟೂ ಜಿ ಎಥೆನಾಲು ತುಂಬಾ ಪ್ರಯೋಜನಾತ್ಮಕವಾಗಿರುತ್ತೆ. ಅದ್ರ ಜೊತೆ ಜೊತೆಗೆ ಇನ್ನೊಂದು ಪರಿಸರ ಪ್ರಯೋಜನಗಳು ಅಂತ ಕರಿತೀವಿ. ಈ ಪಳೆಯುಳಿಕೆ ಅಥವಾ ಲೈಕ್ ಯೂಶಲಿ that petroleum ಏನು ಪನ್ನ ಇಂಧನಗಳಂತ ಕರಿತೀವಿ, ಇವೆಲ್ಲವನ್ನು ಕೂಡ ಹೋಲಿಸಿದ್ರೆ ಈ ಸೆಕೆಂಡ್ ಜಿ ಅಥವಾ ಎರಡನೇ ತಲೆಮಾರಿನ ಲೈಕ್ ಇಥೆನಾಲು ಕಡಿಮೆ ಹಸಿರುಮನೆ ಅನಿಲವನ್ನು ಹೊರಸೂಸುತ್ತೆ. ಸೊ ಅದರಿಂದಾಗಿ ಇದು ಕೂಡ ನಮಗೆ ಪರಿಸರಾತ್ಮಕವಾಗಿ ಒಂದಿಷ್ಟು ಪ್ರಯೋಜನಗಳನ್ನ ಹೊಂದಿದೆ. ಇದ್ರ ಜೊತೆಗೆ ಇನ್ನೊಂದು ಗ್ರಾಮೀಣಾಭಿವೃದ್ಧಿ ಅಂತ ಕರಿತೀವಿ. ಅಂದರೆ ಗ್ರಾಮೀಣಾಭಿವೃದ್ಧಿ ಅಂದರೆ ಯೂಶಲಿ ಕೃಷಿ ಲೈಕ್ ತ್ಯಾಜ್ಯಗಳೇನಿರುತ್ತೆ ಮಾರಾಟದ ಮೂಲಕ ರೈತರಿಗೆ ಹೆಚ್ಚುವರಿ ಆದಾಯವನ್ನು ಕೂಡ ಗಳಿಸಬಹುದು. ಆ ಮೂಲಕ ಜೈವಿಕ ಸಂಸ್ಕಾರ ಕಾರ್ಯಾಚರಣೆಗಳಲ್ಲಿ ಉದ್ಯೋಗವನ್ನು ಸೃಷ್ಟಿಸುವ ಮೂಲಕ ಗ್ರಾಮೀಣ ಆರ್ಥಿಕತೆಯನ್ನು ಉತ್ತೇಜನ ಮಾಡುತ್ತೆ. ಸೊ ಅದರಿಂದಾಗಿ ಸೊ ಅದರದ್ದು ಒಂದು ಪ್ರಾಮುಖ್ಯತೆಯನ್ನು ನಾವು ನೋಡ್ತಾ ಬರ್ಬೋದು. ಇನ್ನೊಂದು ಈ ಲೈಕ್ ಕೃಷಿ ತ್ಯಾಜ್ಯಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡೋ ಮೂಲಕ ಈ ನಮಗೆ ಟೂ ಜಿ ಎಥೆನಾಲು ಸಹಾಯ ಬಂದಿರುತ್ತೆ. ಸೊ ಇನ್ನೊಂದು ಈ ಟೂ ಜಿ ಎಥೆನಾಲ್ ಉತ್ಪಾದನೆಯನ್ನು ಹೆಚ್ಚಳ ಮಾಡೋದಕ್ಕೆ ಸರ್ಕಾರ ಕೈಗೊಂಡಂತಹ ಉಪಕ್ರಮಗಳು ಯಾವ್ಯಾವು ಅಥವಾ ನೀತಿ ನಿಯಮ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಯಾವ್ಯಾವು ಅಂತ ನೋಡೋದು ಬರೋದಾದ್ರೆ ನಿಮಗೆಲ್ಲ ಗೊತ್ತಿದ್ದಂಗೆ ಕೇಂದ್ರ ಸರ್ಕಾರ ಹೊರತಂದಿರುವಂತಹ ರಾಷ್ಟ್ರೀಯ ಜೈವಿಕ ನೀತಿ ಇಂಧನ ನೀತಿ ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ತಂದಂತಹ ರಾಷ್ಟ್ರೀಯ ಜೈವಿಕ ನೀತಿ ಏನು ಹೇಳುತ್ತೆ ಅಂದರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಒಳಗೆ ಪೆಟ್ರೋಲ್ನೊಂದಿಗೆ ಇಪ್ಪತ್ತು ಪರ್ಸೆಂಟ್ ಎಥೆನಾಲನ್ನು ಬ್ಲೆಂಡ್ ಮಾಡಬೇಕು. ಅಂದರೆ ಎಂಬತ್ತು ಪರ್ಸೆಂಟ್ ಪೆಟ್ರೋಲ್ ಇದೆ, ಅದಕ್ಕೆ ಇಪ್ಪತ್ತು ಪರ್ಸೆಂಟ್ ಅಷ್ಟು ನಾವು ಎಥೆನಾಲನ್ನು ಮಿಕ್ಸ್ ಮಾಡ್ಬೋದು. ಮಿಶ್ರಣ ಮಾಡಿಕೊಂಡು ಆ ತೈಲವನ್ನು ನಾವು ನಾವು ಗಾಡಿ ಲೈಕ್ ಅಂದರೆ ಲೈಕ್ ಯಾವ್ಯಾವ ವಾಹನಗಳಿರುತ್ತೆ ವಾಹನಗಳಲ್ಲಿ ಬಳಸ್ಬೋದು ಅನ್ನುವಂತಹ ಒಂದು ಜೈವಿಕ ಇಂಧನ ನೀತಿಯನ್ನು ಹೊರತಂದಿದೆ. ಸೊ ಲೈಕ್ ಅಂದರೆ ಲಿಗ್ನೋ ಸೆಲ್ಯುಲೋಸಿಕ್ ಬಯೋಮಾಸ್ ಅಂತ ಏನು ಕರಿತೀವಿ, ಅಥವಾ ಆಹಾರೇತರ ಒಂದು ಫೀಡ್ ಸ್ಟಾಕ್ಗಳಿಂದ ಎಥೆನಾಲ್ ಉತ್ಪಾದನೆಯನ್ನು ಈ ರಾಷ್ಟ್ರೀಯ ಜೈವಿಕ ಇಂಧನ ನೀತಿ ಒಂದು ಉತ್ತೇಜನವನ್ನು ಮಾಡುತ್ತೆ. ಸೊ ಅದ್ರ ಜೊತೆಗೆ ಇನ್ನೊಂದು ಪ್ರಧಾನಮಂತ್ರಿ ಜೀವನ್ ಯೋಜನೆ ಅಂತ, ಅಂದರೆ ಎರಡು ಸಾವಿರದ ಒಂಬತ್ತರಲ್ಲಿ ತಂದಂತಹ ಈ ಯೋಜನೆ ಹನ್ನೆರಡು ವಾಣಿಜ್ಯ ಪ್ರಮಾಣದ ಟೂ ಜಿ ಎಥೆನಾಲ್ ಯೋಜನೆಗಳನ್ನು ಸ್ಥಾಪಿಸಲು ಒಂದು ಹಣಕಾಸಿನ ನೆರವನ್ನು ನೀಡಲು ಪ್ರಾರಂಭಿಸಲಾಗಿದೆ. ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಅವಧಿಗೆ ಸೊ ಈ ಯೋಜನೆ ಅಡಿಯಲ್ಲಿ ಬರೋಬ್ಬರಿ ಸಾವಿರದ ಒಂಬೈನೂರ ಅರವತ್ತೆಂಟು ಕೋಟಿ ಹಣವನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಇನ್ನೊಂದು ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಕಾರ್ಯಕ್ರಮ ಅಂತ ಕರಿತೀವಿ. ಅಂದರೆ ಕಚ್ಚಾ ತೈಲಗಳ ಮೇಲೆ ನಾವು ಯೂಶಲಿ ನಮ್ಗೆ ಏನು ಪೆಟ್ರೋಲಿಯಂ ಪ್ರಾಡಕ್ಟ್ ಬರುತ್ತೆ, ಯೂಶಲಿ ನಾವು ಅದನ್ನು ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಳೋದಕ್ಕಿಂತ ಇಂಪೋರ್ಟ್ ಮಾಡ್ಕೊಳ್ಳೋದು ಬರೋಬ್ಬರಿ ತುಂಬಾ ಹೈಯೆಸ್ಟ್ ಇರುತ್ತೆ. ಸೊ ಈ ಕಚ್ಚಾ ತೈಲ ಆಮದುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಅದ್ರ ಜೊತೆಗೆ ಇಂಧನ ಸುರಕ್ಷತೆಯನ್ನು ಹೆಚ್ಚಿಸಲು ಪೆಟ್ರೋಲ್ ಜೊತೆಗೆ ಇಂಧನ ಲೈಕ್ ಎಥೆನಾಲನ್ನು ಮಿಶ್ರಣವನ್ನು ಕಡ್ಡಾಯಗೊಳಿಸಲಾಗಿರುತ್ತೆ. ನಿಮಗೆಲ್ಲ ಗೊತ್ತಿದ್ದಾಗ ಆವಾಗಲೇ ಹೇಳ್ದಂಗೆ ಈಗ ಆಸ್ ಆಫ್ ನಾವು ಈಗಿನ ಒಂದು ಟೆಕ್ನಾಲಜಿಯನ್ನು ಬಳಸ್ಕೊಂಡು ಏಯ್ಟಿ ಪರ್ಸೆಂಟ್ ಪೆಟ್ರೋಲ್ ಇದ್ದರೆ ಯೂಶ್ವಲಿ ಅದಕ್ಕೆ ಟ್ವೆಂಟಿ ಪರ್ಸೆಂಟ್ ಅಷ್ಟು ನಾವು ಎಥೆನಾಲನ್ನು ಬ್ಲೆಂಡ್ ಮಾಡ್ಕೋಬೋದು. ಇನ್ನು ಮುಂದಿನ ಟೆಕ್ನಾಲಜಿ ಮುಂದಿನ ದಿನಗಳಲ್ಲಿ ಈ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಇನ್ನು ಅದನ್ನು ಸಮ ಪ್ರಮಾಣಕ್ಕೆ ಅಥವಾ ಇನ್ನೂ ಅದನ್ನು ಎಥೆನಾಲ್ ಪ್ರಮಾಣವನ್ನು ಹೆಚ್ಚಳ ಮಾಡೋ ರೀತಿಯಲ್ಲಿ ಕೂಡ ಆಲ್ರೆಡಿ ಆರ್ ಎನ್ ಡಿ ಅಂದರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಕೂಡ ನಡೀತಾ ಇದೆ. ಇನ್ನೊಂದು ಸತತ್ ಪ್ರೋಗ್ರಾಮ್ ಅಂತ ಕರಿತೀವಿ, ಅಂದರೆ ಕೈಗೆಟುಕುವ ಸಾರಿಗೆ ಕಡೆಗೆ ಸಮರ್ಥನೀಯ ಒಂದು ಪರ್ಯಾಯ ನಡೆ ಅನ್ನುವಂತಹ ಒಂದು ಯೋಜನೆಯ ಮೂಲಕ ಈ ತ್ಯಾಜ್ಯ ವಸ್ತುಗಳಿಂದ ಸಂಕುಚಿತ ಜೈವಿಕ ಅನಿಲ ಉತ್ಪಾದನೆಯನ್ನು ಉತ್ತೇಜಿಸಲಾಗಿರುತ್ತೆ. ಆ ಮೂಲಕ ಒಂದು ತ್ಯಾಜ್ಯ ಜೀವರಾಶಿಯ ಬಳಕೆಯನ್ನು ಉತ್ತೇಜನ ಮಾಡುವುದು ಕೂಡ ಸರ್ಕಾರ ಆಲ್ರೆಡಿ ಹೊರಟು ತಂದಿದೆ ಅಂತಲೇ ಹೇಳ್ಬೋದು. ಅಂಡ್ ಈ ಟೂ ಜಿ ಎಥೆನಾಲಲ್ಲಿ ಇರುವಂತಹ ಒಂದು ಪ್ರಸ್ತುತ ಸ್ಥಿತಿ ಏನು, ಅದರಲ್ಲಿ ಏನು ಡೆವಲಪ್ಮೆಂಟ್ಸ್ ಇದೆ ಅಂತ ನೋಡೋದಾದ್ರೆ ಯೂಶಲಿ ಈ ಜೈವಿಕ ಸಂಸ್ಕಾರ ಸಂಸ್ಕರಣಾಗಾರಗಳು ಅಂತ ಏನು ಕರಿತೀವಿ ಅಂದರೆ ಟೂ ಜಿ ಎಥೆನಾಲ್ ಉತ್ಪಾದನೆ ಮಾಡಲು ಉತ್ಪಾದಿಸಲು ಭಾರತದಾದ್ಯಂತ ಹಲವಾರು ಜೈವಿಕ ಒಂದು ಸಂಸ್ಕರಣಾ ಘಟಕಗಳೇನಿದೆ ಯೋಜನೆ ಆಲ್ರೆಡಿ ಸ್ಥಾಪಿಸಲಾಗಿದೆ ಅಂಡ್ ಕೆಲವು ಕೂಡ ಆಲ್ರೆಡಿ ನಿರ್ಮಾಣ ಹಂತದಲ್ಲಿದೆ. ಸೊ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಯಾವ್ಯಾವ ಇದೆ ಅಂತ ನೋಡೋದಾದ್ರೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಆಗಿರ್ಬೋದು, ಅಥವಾ ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಆಗಿರ್ಬೋದು, ಅಥವಾ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಆಗಿರ್ಬೋದು ಅಂತಹ ಈ like B P C L, H P C L and I O C like ಈಗ ಸಂಸ್ಥೆಗಳು ಈ ಸಂಸ್ಕರಣಾ ಘಟಕಗಳನ್ನು ಆಲ್ರೆಡಿ ಸ್ಥಾಪನೆ ಮಾಡ್ತಾ ಬರ್ತಾ ಇದೆ. ಇನ್ನೊಂದು ಸಾರ್ವಜನಿಕ ಖಾಸಗಿ ಪಾಲುದಾರಿಕೆ ಅಂತ ಕರಿತೀವಿ, ಅಂದರೆ ಪಬ್ಲಿಕ್ ಅಂಡ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಮೂಲಕ ಟೂ ಜಿ ಎಥೆನಾಲನ್ನು ಅಥವಾ ಈ ಎಥೆನಾಲ್ ಉತ್ಪಾದನೆಯನ್ನು ಅಭಿವೃದ್ಧಿಪಡಿಸೋದು, ಅದನ್ನು ಹೆಚ್ಚಳ ಮಾಡುವಂತಹ ಒಂದು ಸರ್ಕಾರಿ ಘಟಕಗಳು ಮತ್ತು ಖಾಸಗಿ ಕಂಪನಿಯ ನಡುವಿನ ಒಂದು ಸಹಯೋಗವನ್ನು ಕೂಡ ನಾವು ಕಾಣ್ತಾ ಬಂದಿದೆ. ಸೊ ಸಂಶೋಧನೆ ಅಂಡ್ ಅಭಿವೃದ್ಧಿ ಆರ್ ಎನ್ ಡಿ ಅಂತ ಕರೆಯುವಂಥದ್ದು ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಪೆಟ್ರೋಲಿಯಂ ಅಂತ ಇರುವಂತಹ ಒಂದು ಭಾರತೀಯ ಸಂಶೋಧನಾ ಸಂಸ್ಥೆಗಳು ಟೂ ಜಿ ಎಥೆನಾಲ್ ಉತ್ಪಾದನಾ ತಂತ್ರಜ್ಞಾನದ ಒಂದು ದಕ್ಷತೆ ಮತ್ತು ವೆಚ್ಚ ಪರಿಣಾಮಕಾರಿತ್ವವನ್ನು ಸುಧಾರಿಸಲು ಕೆಲಸವನ್ನ ಮಾಡಿ. ಈ ಟೂ ಜಿ ಎಥೆನಾಲ್ ಉತ್ಪಾದನೆಯಲ್ಲಿರುವಂತಹ ಸವಾಲುಗಳು ಯಾವ್ಯಾವು ಅಂತ ನೋಡೋದಾದ್ರೆ ಹೆಚ್ಚಿನ ಉತ್ಪಾದನಾ ವೆಚ್ಚ ಅಂತ ಕರಿತೀವಿ. ಅಂದರೆ ಫಸ್ಟ್ ಜನರೇಷನ್ ಎಥೆನಾಲ್ ಉತ್ಪಾದನೆ ಮಾಡೋದಕ್ಕಿಂತ ಈ ಟೂ ಜಿ ಎಥೆನಾಲ್ ಉತ್ಪಾದನೆ ಮಾಡುವಂಥದ್ದಲ್ಲಿ ಕೆಲವು ಸಲ ನಮಗೆ ಅಧಿಕ ವೆಚ್ಚವನ್ನು ಉಂಟಾಗ್ತಾ ಬರುತ್ತೆ. ಅಂದರೆ ಇದರಲ್ಲಿ ಸ ಇದು ಒಳಗೊಂಡಿರುವಂತಹ ಒಂದು ಸಂಕೀರ್ಣವಾದಂತಹ ಒಂದು ಸಂ ಸಂಸ್ಕರಣಾ ತಂತ್ರಜ್ಞಾನದಿಂದಾಗಿ two G ethanol first G ಎಥೆನಾಲ್ಗಿಂತ ಒಂಚೂರು ಹೆಚ್ಚು ಮಟ್ಟಿಗೆ ಒಂಚೂರು ವೆಚ್ಚದಾಯಕವಾಗಿದೆ. ಸೊ ಅದರಿಂದಾಗಿ ನಮಗೆ ಇದೊಂದು ಕೂಡ ಸವಾಲಾಗಿಯೇ ಒಳಗೊಂಡಿದೆ. ಇನ್ನೊಂದು ತಾಂತ್ರಿಕ ಅಡೆತಡೆಗಳು ಅಂತ ಕರಿತೀವಿ. ಈ ಲೆಗ್ ಲಿಗ್ನೋ ಸೆಲ್ಯುಲೋ ಲೈಕ್ ಬಯೋಮಾಸ್ ಏನಿರುತ್ತೆ ಅದನ್ನು ಯೂಶ್ವಲಿ ಎಥೆನಾಲ್ ಆಗಿ ಸಮರ್ಥವಾಗಿ ಪರಿವರ್ತಿಸಲು ಇನ್ನೂ ಒಂದು ಸವಾಲಿನ ಒಂದು ಕೆಲಸ ಅಂತಲೇ ಕರಿತೀವಿ. ಸೊ ಅಂದರೆ ಇನ್ನೂ ಲೈಕ್ ಟೆಕ್ ತಂತ್ರಜ್ಞಾನ ಆಗಿರ್ಬೋದು ಅಥವಾ ನಿರಂತರವಾದಂತಹ ಒಂದು ಆರ್ ಎನ್ ಡಿ ಅಂದರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ನ ಅಗತ್ಯತೆಯನ್ನು ಒತ್ತಿ ಹೇಳುತ್ತೆ. ಇನ್ನೊಂದು ಫೀಡ್ ಸ್ಟಾಕ್ ಲಭ್ಯತೆ ಅಂತ ಕರೆಯುವಂಥದ್ದು. ಅಂದರೆ ಕೃಷಿ ಅವಶೇಷ ಲೈಕ್ ಏನೇನಿರುತ್ತೆ, ಅದು ಕೃಷಿ ತ್ಯಾಜ್ಯಗಳೇನಿರುತ್ತೆ, ಇವೆಲ್ಲವನ್ನೂ ಕೂಡ ನಾವು ಬಯೋನಲ್ ಈ ಎಥೆನಾಲ್ ಇದು ಯೂಶ್ವಲಿ ಇದನ್ನ ಪ್ರೊಡಕ್ಷನ್ ಮಾಡೋಕ್ಕೆ ಯೂಸ್ ಮಾಡಿಕೊಂಡ್ರೆ ಅಂದರೆ ಹೈನುಗಾರಿಕೆಗೆ ಅಥವಾ ಹಸುಗಳಿಗೆ ಅಥವಾ ಜಾನುವಾರುಗಳಿಗೆ ಅದಕ್ಕೆ ಮೇವುಗಳಾಗಿರ್ಬೋದು, ಫೀಡ್ ಸ್ಟಾಕ್ಗಳಾಗಿರ್ಬೋದು, ಅದರಿಂದ ಒಂದು ಕೊರತೆಯನ್ನು ಉಂಟಾಗುತ್ತೆ ಅಥವಾ ಪೈಪೋಟಿ ಉಂಟಾಗುತ್ತೆ ಅನ್ನುವಂತಹ ಒಂದು ಸವಾಲನ್ನು ಅಥವಾ ಕೂಗನ್ನು ನಾವು ಕೂಡ ಕೇಳ್ತಾ ಬಂದಿದ್ದೀವಿ. ಇನ್ನೊಂದು ಮೂಲ ಸೌಕರ್ಯಗಳ ಅಭಿವೃದ್ಧಿ ಅಂತಾನೆ. ಅಂದರೆ ಈ ಹೆಚ್ಚಿನ ಪ್ರಮಾಣದ ಒಂದು ಕೃಷಿ ಅವಶೇಷಗಳನ್ನು ಅಥವಾ ಕೃಷಿ ತ್ಯಾಜ್ಯಗಳನ್ನ ಸಂಗ್ರಹಿಸಲು, ಆ ಸಂಗ್ರಹಿಸಿದನ್ನು ಸಾಗಿಸಲು ಒಂದು ಮೂಲ ಸೌಕರ್ಯದ ಕೊರತೆಯನ್ನು ಈ ಟೂ ಜಿ ಎಥೆನಾಲ್ ಪ್ರೊಡಕ್ಷನ್ ಅಥವಾ ಈ ಒಂದು ಸೆಕ್ಟರ್ನಲ್ಲಿ ನಾಡುವಂತಹ ಒಂದು ಸವಾಲುಗಳು ಅಂತಲೇ ಹೇಳ್ತಾ ಬರ್ಬೋದು. ಆ್ಯಂಡ್ ಭವಿಷ್ಯದ ಒಂದು ನಿರ್ ನಿರೀಕ್ಷೆಗಳು ಏನೇನಿದೆ, ಲೈಕ್ ಭವಿಷ್ಯದ ಒಂದು ಕ್ರಮಗಳು ಏನೇನು ಅಂತ ನೋಡೋದಾದ್ರೆ ಉತ್ಪಾದನೆಯಲ್ಲಿ ಹೆಚ್ಚಳ ಅಂತ. ಅಂದರೆ ಲೈಕ್ ಮಾಡರ್ನ್ ಡೇ ನಾವು ಟೆಕ್ನಾಲಜಿಯನ್ನು ಲೈಕ್ ಯೂಸ್ ಮಾಡ್ತಾ ಅಥವಾ ಮಾಡರ್ನ್ ಡೇ ಟೆಕ್ನಾಲಜಿ ಎವಾಲ್ವ್ ಆಗ್ತಾ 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 ಹೆಚ್ಚು ವೆಚ್ಚ ಪರಿಣಾಮಕಾರಿಯಾಗಿ ಅಂದರೆ ವೆಚ್ಚವನ್ನು ಕಡಿಮೆಗೊಳಿಸ್ತಾ ಈ ಟೂ ಜಿ ಎಥೆನಾಲ್ ಉತ್ಪಾದನೆಯನ್ನು ಅಳೆಯುವ ನಿರೀಕ್ಷೆ ಇದೆ. ಇದ್ರ ಜೊತೆಗೆ ಒಂದು ಎಥೆನಾಲ್ ಮಿಶ್ರಣದ ಗುರಿಯನ್ನು ಗಮನೀಯ ಗಮನೀಯವಾಗಿ ಅದರ ಕಡೆಗೆ ಒಂದು ಕೊಡುಗೆಯನ್ನು ನೀಡುತ್ತೆ ಅನ್ನುವಂಥದ್ದು ನಮಗೆ ಭವಿಷ್ಯದ ನಿರೀಕ್ಷೆಗಳಂತಾನೆ ಹೇಳ್ತಾ ಬರುವಂಥದ್ದು. ಇನ್ನೊಂದು ನೀತಿ ಬೆಂಬಲ ಅಂತ ಅಂದರೆ ಸಬ್ಸಿಡಿಗಳಾಗಿರ್ಬೋದು, ತೆರಿಗೆ ಏನು ತೆರಿಗೆಯಲ್ಲಿ ನೀಡುವಂತಹ ಒಂದು ಕಡಿತಗಳಾಗಿರ್ಬೋದು, ಅನುಕೂಲಕರ ನೀತಿಗಳ ಮೂಲಕ ಒಂದು ನಿರಂತರ ಸರ್ಕಾರದ ಬೆಂಬಲವನ್ನು ಆರ್ಥಿಕ ಮತ್ತು ತಾಂತ್ರಿಕ ಅಡೆತಡೆಗಳನ್ನು ನಿವಾರಿಸುವಲ್ಲಿ ನಿರ್ಣಾಯಕವಾಗಿರುತ್ತೆ ಅಂತಲೇ ಹೇಳ್ತಾ ಬರ್ತೀವಿ. ಆ್ಯಂಡ್ ಜಾಯ ಜಾಗತಿಕವಾಗಿ ಒಂದು ಗ್ಲೋಬಲ್ ಲೀಡರ್ಶಿಪ್ ಅನ್ನುವಂಥದ್ದು, ಜಾಗತಿಕ ನಾಯಕತ್ವ ಅಂತ ಕರಿತೀವಿ. ಭಾರತವು ಟೂ ಜಿ ಎಥೆನಾಲ್ ಉತ್ಪಾದನೆಯಲ್ಲಿ ಜಾಗತಿಕ ನಾಯಕನಾಗುವಂತಹ ಎಲ್ಲ ಸಾಮರ್ಥ್ಯವನ್ನು ಹೊಂದಿದೆ. ಆ ಎಲ್ಲ ಅವಕಾಶಗಳನ್ನ ಬಳಸ್ಕೊಂಡು ಅದರ ವಿಶಾಲವಾದಂಥ ಒಂದು ಕೃಷಿ ಮೂಲ ಆಗಿರ್ಬೋದು ಅಥವಾ ಸುಸ್ಥಿರ ಇಂಧನ ಒಂದು ಪರಿಹಾರಗಳ ಮೇಲೆ ಹೆಚ್ಚಿನ ಗಮನವನ್ನು ನೀಡಬೇಕಾಗಿರುತ್ತೆ ಅನ್ನುವಂಥದ್ದು ಒಂದು ಭವಿಷ್ಯದ ನಿರೀಕ್ಷೆಗಳಂತಲೇ ನಾವು ಹೇಳ್ತೀವಿ. ಇದಿಷ್ಟು ಟೂ ಜಿ ಎಥೆನಾಲ್ ಬಗೆಗಿನ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸಿ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.